ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂತಾನ ವ್ರತದ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಮಕ್ಕಳು ಆಗದೇ ಇದ್ದವರು ಯಾವ ರೀತಿ ವ್ರತವನ್ನು ರಾಯರಲ್ಲಿ ಕೋ ಮಾಡಿ ಕೋರಿಕೊಂಡರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಮಕ್ಕಳು ಹೇಳಿದ ಮಾತನ್ನು ಕೇಳುತ್ತಿಲ್ಲ, ಸರಿಯಾದ ದಾರಿಯಲ್ಲಿ ನಡೆಯುತ್ತಿಲ್ಲ ಎಂದರೆ ಈ ವ್ರತವನ್ನು ಒಮ್ಮೆ ಮಾಡಿ ಅನುಷ್ಠಾನ ಮಾಡಿಕೊಳ್ಳಿ. ರಾಯರು ಎಲ್ಲವೂ ಒಳ್ಳೆಯದನ್ನೇ ಮಾಡುತ್ತಾರೆ. ನೀವು ಅಂದುಕೊಂಡ ಸಂಕಲ್ಪವೆಲ್ಲ ನೆರವೇರುವಂತೆ ಮಾಡುತ್ತಾರೆ. ಮಕ್ಕಳು ಒಳ್ಳೆ ದಾರಿಯಲ್ಲಿ ನಡೆಯುತ್ತಾರೆ. ಈ ಐದು ವಾರದ ವ್ರತ ಮುಗಿಯುವಷ್ಟರಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳು ಕೂಡ ಆಗುವ ಸುದ್ದಿಯೂ ಕೂಡ ಒಳ್ಳೆಯದಾಗುತ್ತದೆ ಅಂತಲೇ ಹೇಳಬಹುದು. ಒಳ್ಳೆಯ ಸುದ್ದಿಯನ್ನೇ ಕೇಳುತ್ತೀರಾ ಅಂತಲೇ ನಿಮಗೆ ಹೇಳಬಹುದು. ಅಷ್ಟು ಒಳ್ಳೆಯ ಅನುಷ್ಠಾನವಿದು. ಇದರಿಂದ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ರಾಯರು ನಿಮಗೆ ಒಳ್ಳೆಯದನ್ನೇ ಮಾಡುತ್ತಾರೆ. ಈ ವ್ರತ ಯಾವುದೆಂದರೆ ದೀಪದ ಆರಾಧನೆ. ತುಪ್ಪದ ದೀಪವನ್ನು ರಾಯರಿಗೆ ಬೆಳಗುತ್ತಾ ಸಂಕಲ್ಪ ಮಾಡಿಕೊಳ್ಳುತ್ತಾ ತಮ್ಮ ಕಷ್ಟಗಳನ್ನೆಲ್ಲ ರಾಯರ ಮುಂದೆ ಹೇಳುತ್ತಾ ದೀಪದ ಆರಾಧನೆಯನ್ನು ರಾಯರಿಗೆ ಮಾಡಿ. ತುಪ್ಪದ ದೀಪದ ಆರಾಧನೆಯನ್ನು ರಾಯರಿಗೆ ಯಾವ ರೀತಿ ಮಾಡುವುದೆಂದರೆ ಅದರ ವಿಧಾನವನ್ನು ಈಗ ತಿಳಿಸಿಕೊಡುತ್ತೇನೆ, ಕೇಳಿಸಿಕೊಳ್ಳಿ ಗಮನವಿಟ್ಟು. ಬೆಳಗ್ಗೆ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡಿ, ನೀವು ಶುಚಿಯಾಗಿ ಮಡಿ ಬಟ್ಟೆಯನ್ನು ಉಟ್ಟು ಐದು ಮಣ್ಣಿನ ದೀಪಗಳನ್ನು, ಪುಟ್ಟ ಪುಟ್ಟ ಐದು ಮಣ್ಣಿನ ದೀಪಗಳನ್ನು ರೆಡಿ ಮಾಡಿಕೊಂಡು ಒಂದು ದಿನ ಮುಂಚೆಯೇ ಒಂದು ಬಾಟಲಿಗೆ ತುಪ್ಪ ಹಾಗೂ ತುಪ್ಪದ ಬತ್ತಿಗಳನ್ನು ನೆನೆ ಹಾಕಿ ಇಟ್ಟುಕೊಂಡಿರಿ. ಆ ಬತ್ತಿಗಳನ್ನು ನೀವು ಹೊರಡುವ ಸಮಯದಲ್ಲಿ ಆ ದೀಪಗಳಿಗೆ ಹಾಕಿ ಮಠಕ್ಕೆ, ರಾಯರ ಬೃಂದಾವನಕ್ಕೆ ತೆಗೆದುಕೊಂಡು ದೇವರ ಮುಂದೆ ನಿಂತುಕೊಂಡು ದೇವರಿಗೆ ಕೈ ಮುಗಿದು ರಾಯರಿಗೆ ಆ ದೀಪಗಳನ್ನು ಹಚ್ಚಿ ಅರ್ಶ್ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಇಟ್ಟುಕೊಂಡು ಐದು ಬ ದೀಪಗಳನ್ನು ಇಟ್ಟುಕೊಂಡು ಒಂದು ತಟ್ಟೆಯಲ್ಲಿ ರಾಯರ ಮುಂದೆ ಒಂದು ಬದಿಯಲ್ಲಿ ನಿಂತುಕೊಂಡು ನನಗೆ ಸಂತಾನ ಭಾಗ್ಯವನ್ನು ಕೊಡು, ನನಗೆ ಒಂದು ಮಗು ಭಾಗ್ಯವನ್ನು ಕೊಡು, ನನ್ನ ಮಕ್ಕಳಿಗೆ ಒಳ್ಳೆ ದಾರಿಯಲ್ಲಿ ನಡೆಸಿಕೊಡು ಅಂತ ರಾಯರ ಮುಂದೆ ಕೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವ ಸಂಕಲ್ಪವನ್ನು ಮಾಡಿಕೊಂಡು ರಾಯರಿಗೆ ತುಪ್ಪದ ದೀಪವನ್ನು ಬೆಳಗಿ ಆರಾಧನೆಯನ್ನು ಮಾಡಿ ರಾಯರಿಗೆ. ನೀವು ಮನೆಯಿಂದ ಹೊರಡುವ ಮುಂಚೆ ದೀ ರಾಯರಿಗೆ ದೀಪವನ್ನು ಹಚ್ಚುವಾಗ ಗಣಪತಿಯನ್ನು ಸಂಕಲ್ಪ ಮಾಡಿಕೊಂಡು, ನಿಮ್ಮ ಮನೆ ದೇವರನ್ನು ಸಂಕಲ್ಪ ಮಾಡಿಕೊಂಡು, ನೀವು ಯಾವ ನೀವು ಯಾವುದೇ ವ್ರತವನ್ನು ಮಾಡುವಾಗಲೂ ಅಷ್ಟೇ ಮನೆ ದೇವರನ್ನು ಮೊದಲು ಸಂಕಲ್ಪ ಮಾಡಿಕೊಳ್ಳಿ. ನಂತರ ರಾಯರ ಮಠಕ್ಕೆ ಬಂದು ಅಲ್ಲಿ ರಾಯರಿಗೆ ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿ ನೀವು ಸಂತಾನ ಭಾಗ್ಯವನ್ನು ಕೊಡು ಅಂತ ಹೇಳುತ್ತಾ ರಾಯರಿಗೆ ದೀಪವನ್ನು ಬೆಳಗಿ. ಈ ರೀತಿ ರಾಯರಿಗೆ ಐದು ಗುರುವಾರ ದೀಪಗಳನ್ನು ಬೆಳಗುತ್ತಾ ದೀಪ ತುಪ್ಪದ ದೀಪದ ಆರಾಧನೆಯನ್ನು ಮಾಡಿ. ರಾಯರು ತಮ್ಮ ಮನಸ್ಸಿಗೆ ನೆಮ್ಮದಿಯಾಗಿ ನಿಮಗೆ ವ್ರತ ಮುಗಿಯುವಷ್ಟರಲ್ಲಿ ಸಂತಾನ ಭಾಗ್ಯವನ್ನು ಕೊಡುತ್ತಾರೆ. ಅಥವಾ ನಿಮ್ಮ ಮಕ್ಕಳು ಒಳ್ಳೆಯ ದಾರಿಯಲ್ಲಿ ನಡೆಯಲು ಸೂಚನೆಯನ್ನು ಕೊಡುತ್ತಾರೆ, ಒಳ್ಳೆಯ ಮಾರ್ಗವನ್ನು ನಡೆಸುತ್ತಾರೆ, ತಾವೇ ಕೈ ಹಿಡಿದು ನಡೆಸುತ್ತಾರೆ. ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮ ಎಲ್ಲ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತದೆ. ಮತ್ತೊಮ್ಮೆ ಏನೇನು ಬೇಕು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಶುಚಿ ಮಾಡಿ, ಸ್ನಾನ ಮಾಡಿ, ಮಡಿ ಬಟ್ಟೆ ಉಟ್ಟು ಗುರುವಾರದಂದು ದಿನನಿತ್ಯ ಹೇಗೆ ಪೂಜೆ ಮಾಡುತ್ತೀರಿ ಆ ರೀತಿ ಪೂಜೆ ಮಾಡಿ ಒಂದು ದಿನ ಮುಂಚೆನೇ ಹಾಗೆ ಹೇಳಿರುವ ಹಾಗೆ ತುಪ್ಪದಲ್ಲಿ ತುಪ್ಪದ ಬತ್ತಿಯನ್ನು ನೆನೆಹಾಕಿ ಇಟ್ಕೊಂಡಿರಿ. ಅದನ್ನು ತೆಗೆದುಕೊಂಡು ಐದು ಮಣ್ಣಿನ ದೀಪ, ಪುಟ್ಟ ಪುಟ್ಟ ಮಣ್ಣಿನ ದೀಪವನ್ನು ಇಟ್ಟುಕೊಂಡು ಅದಕ್ಕೆ ತುಪ್ಪದ ಬತ್ತಿಯನ್ನು ಹಾಕಿ, ಅರಿಶಿಣ ಕುಂಕುಮ ಹಾಕಿ, ಹೂವನ್ನು ಇಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಮನೆಯಲ್ಲಿ ಮೊದಲು ಗಣಪತಿಯನ್ನು ಸಂಕಲ್ಪ ಮಾಡಿ ನೀವು ಪೂಜೆ ಮಾಡುವಾಗ, ಹಾಗೆ ನಿಮ್ಮ ಮನೆ ದೇವರು ಯಾವುದೇ ವ್ರತವನ್ನು ಮಾಡುವಾಗ ನಿಮ್ಮ ಮನೆ ದೇವರಿಗೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ನನಗೆ ಸಂತಾನ ಭಾಗ್ಯವನ್ನು ಕೊಡು ಎಂದು ಕೇಳಿಕೊಂಡು, ನಾನು ಐದು ವಾರ ತುಪ್ಪದ ದೀಪವನ್ನು ಆರಾಧನೆ ಮಾಡುತ್ತೀನಿ ರಾಯರೇ, ನನಗೆ ಸಂಗ ಸಂತಾನ ಭಾಗ್ಯವನ್ನು ಕೊಡು, ನನ್ನ ಮಕ್ಕಳನ್ನು ಕೈ ಹಿಡಿದು ನಡೆಸು ಅಂತ ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ನಂತರ ಬೃಂದಾವನಕ್ಕೆ ರಾಯರ ಮಠಕ್ಕೆ ಬಂದು ಅಲ್ಲಿ ದೀಪವನ್ನು ಹಚ್ಚಿ ಒಂದು ಬದಿಯಲ್ಲಿ ನಿಂತುಕೊಂಡು ರಾಯರಿಗೆ ಆರಾಧನೆಯನ್ನು ದೀಪವನ್ನು ಬೆಳಗುವ ಮೂಲಕ ತಮ್ಮ ಮನಸ್ಸಿನಲ್ಲಿರುವ ರಾಯರ ಮುಂದೆ ಹೇಳುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಾನು ಐದು ವಾರ ಬೃಂದಾವನಕ್ಕೆ ನಿನ್ನ ಮಠಕ್ಕೆ ಬಂದು ದೀಪದ ಆರಾಧನೆಯನ್ನು ಮಾಡುತ್ತೇನೆ, ನನಗೆ ಸಂತಾನ ಭಾಗ್ಯವನ್ನು ಕೊಡು ಎಂದು ರಾಯರಲ್ಲಿ ಕೋರಿಕೊಳ್ಳಿ. ನಂತರ ರಾಯರ ಮಠಕ್ಕೆ ಐದು ಸುತ್ತು, ಒಂಬತ್ತು ಸುತ್ತು, ಮೂರು ಸುತ್ತು ಈ ಥರ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ಅಲ್ಲಿ ಐದು ನಿಮಿಷ ಕೂತಿಕೊಂಡು ಒಂದು ಮಂತ್ರವನ್ನು ಹೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿಯೂ ಆಗುತ್ತದೆ. ಹೀಗೆ ಪ್ರತಿ ಗುರುವಾರ ಐದು ವಾರ ತುಪ್ಪದ ದೀಪದ ಆರಾಧನೆಯನ್ನು ಮಾಡಿ ರಾಯರಿಗೆ ಸಂಕಲ್ಪವನ್ನು ಮಾಡಿ. ಈ ವ್ರತ ಮುಗಿಯುವಷ್ಟರಲ್ಲಿ ನಿಮಗೆ ಒಂದು ಸಿಹಿ ಸುದ್ದಿಯು, ರಾಯರು ನೀವು ಕೇಳಿಕೊಂಡಿರುವ ಕೋರಿಕೆಯನ್ನು ನೆರವೇರಿಸುತ್ತಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. Please ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಎಲ್ಲರೂ.